ಹ್ಞೂ
ಅವ್ರ ಆತ್ಮದಿಂತ್ರ ಚೀಡಿ ಚಿಪಾಟಿ ಮಾಡಿ ಬಿಟ್ಟು ಕಳಿಸ್ಯಾರ ಅಂತ ನನಗೊಂದು ಮಾಹಿತಿ ಆದ್ರಿ.
ಮಾಡಿಸ್ತಾರೆ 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 ಮಾಡಿಸ್ತಾರೆ.
ಅದ್ರನ್ನ ಅಂದ್ರೆ ನಮ್ಮ ಗುರುಗಳು ಹೇಳಿದ್ರಿ.
ಈಗ ಬಾಣ ಇಲ್ಲೇ ಅದ ನೋಡ್ರಿ,
ಹಾ. ಹ್ಮ್ ಹ್ಮ್ ಹ್ಮ್
ಹೌದಾ? ಈ ನೋಡ್ರಿ, ಈಗ ಈ ನೋಡಿ, ಎಲ್ಲಿ ಎಲ್ಲಿ ಇಲ್ಲಿ ಇಲ್ಲಿ ನಿಲ್ಲೋದಿಲ್ಲ, ಹಿಂಗೆ ನಿಲ್ಬಾರ್ದು ಇದು, ಹೌದಾ?
ಹ್ಮ್.
ಎಂಟ್ರೆನ್ಸ್ ಬಾಗಲ್ದಾಗ ಅದ ನೋಡ್ರಿ ನಿಮ್ದು ನೆಗೆಟಿವ್ ಪವರ್ ನಿಮ್ಮ ಎಂಟ್ರ ಎಂಟ್ರೆನ್ಸ್ ಒಳಗೆ ಅದ ನೋಡ್ರಿ, ಹೌದಾ?
ನೀವು ಇದು
ಈಗ ಎಂಟ್ರೆನ್ಸ್ ಒಳಗೆ ಏನು ನೋಡಿ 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 ನೋಡ್ರಿ,
ಇಲ್ಲ.
ಹ್ಞೂ ಇದು ನನ್ನ ಕಾಲು ಇಟ್ಟಿನಲ್ಲಿ ಎರಡು ಕಾಲು
ಹೌದು.
ಆ ಕಡೆ ಹಾಕ್ರಿ, ಬರೀ ಹಾಕ್ರಿ. ಹ್ಞೂ
ಮಧ್ಯಾಹ್ನ ನಾಲ್ಕು ಗಂಟೆ ಇಪ್ಪತ್ತೈದು ನಿಮಿಷ.
ಹ್ಞೂ
ಹದಿನಾರು Date of birth Aadhaar card ತಂದು ಹೇಳೀನಿ ರೀ ನಾನು.
ಇಪ್ಪತ್ತು ಉಳ್ದೇನು ಬೇಡ್ರಿ. ಹ್ಞೂ
ಡೇಟ್ ಆಫ್ ಬರ್ತ್ ಇದ್ರಾಗ ಏನು ಐತಲ್ರಿ,
ಇದನ್ನ
ಹ್ಞೂ
ಇದ್ರ
ಇಪ್ಪತ್ನಾಲ್ಕು ಆರು.
ಇದನ್ನ ಇದನ್ನ ತಗೋ ಆಧಾರ್ ಕಾರ್ಡ್.
ಒಂದು ಐವತ್ತು ಐವತ್ತಾರು ಲಕ್ಷ ರೂಪಾಯಿ
ಹ್ಞೂ ಎಂಟ್ರೆನ್ಸ್ನಾಗ ತೋರ್ಸಕತ್ತೈತಲ್ಲ ಇದು.
ಒಂದೊಂದು ಟೈಮ್ ಗುರುಗಳು ರೀ, ನನ್ ನಾ ಇರ್ಲಿಲ್ಲ ಹೋಗಾಗ ಜಾಗ ಅಂತ ಹೇಳ್ತೀನಿ.
ಹ್ಞೂ ಇಲ್ಲೇ ಅದಲ್ಲ ಇದು.
ಅವ್ನು ಬರೆಯಬೇಕು, ನಾ ಹೋಗ್ಬೇಕು.
ಹ್ಞೂ
ನೀವು ಹೋಗ್ರಿ.
ಎಂಟ್ರೆನ್ಸ್ನಾಗ ಅದಲ್ರಿ. ಹ್ಞೂ ನೋಡ್ರಿ ಇಲ್ಲಿ, ಇಲ್ಲೇ ಅದ ನೋಡ್ರಿ.
ಹ್ಞೂ ಹ್ಞೂ ಹ್ಞೂ
ಹೌದಾ? ಈ ನೋಡ್ರಿ, ಈಗ ಈ ನೋಡಿ, ಎಲ್ಲಿ ಎಲ್ಲೂ ಇಲ್ಲಿ ಇಲ್ಲಿ ನಿಲ್ಲೋದಿಲ್ಲ, ಹಿಂಗೆ ನಿಲ್ಬಾರ್ದು ಇದು.
ಹ್ಞೂ
ಹೌದಾ? ಎಂಟ್ರೆನ್ಸ್ ಬಾಗಲ್ದಾಗ ಅದ ನೋಡ್ರಿ ನಿಮ್ದು.
ಏನು ಏನು?
ಹ್ಞೂ ಇದು ಕೆಳಗೆ ಇದೈತೆ ನೋಡ್ರಿ. ಹೌದಾ? ಹಿಂಗೆ ನೋಡ್ರಿ, ಹಿಂಗೆ ಮಾಡಬಾರ್ದು. ಇಲ್ಲಿ ಇಲ್ಲೇ ಅದ ನೋಡ್ರಿ.
ಹ್ಞೂ
ಇಲ್ಲಿ ನೋಡ್ರಿ. ಹೌದಾ? ಬಿರ್ ಗಿರ್ಕಿ ಹೊಡ್ಯಾಕತೈತಿಲ್ಲ ನೋಡ್ರಿ, ಗಿರ್ಕಿ ಹೊಡ್ಯಾಕತೈತಿ. ಅರೆ ಇಲ್ಲೇ ಅದ ನಿಮ್ದು.
ಇಲ್ಲ.
ಹ್ಞೂ ನೆಗೆಟಿವ್ ಪವರ್ ನಿಮ್ಮ ಎಂಟ್ರ ಎಂಟ್ರೆನ್ಸ್ ಒಳಗೆ ಅದ ನೋಡ್ರಿ. ಹೌದಾ?
ನೀವು ಇದು
ಈಗ ಎಂಟ್ರೆನ್ಸ್ ಒಳಗೆ ಏನು ನೋಡಿ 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 ಇಲ್ಲ ನೋಡ್ರಿ.
ಇದು ಇಲ್ಲೇ.
ಹ್ಞೂ ಇದು ನನ್ನ ಕಾಲು ಇಟ್ಟಿನಲ್ಲಿ, ಎರಡು ಕಾಲು ಎರಡು ಕಾಲಕ್ಕೆ ಅದ ನೋಡ್ರಿ.
ಹೌದು.
ನಾ ಇನ್ನೂ ಒಳಗೆಲ್ಲ ಇರೋದು ಅಂತ
ಫೋಟಿನಾಗ ಸರ್.
ಒಳಗೆಲ್ಲದ ಅಂತ ನಾವು ತಿಳ್ಕೊಂಡೆವು.
ಹೌದು.
ನಿಮ್ಮ ತಲೆಬಾಗಲ್ಲಾಗ ಇದ್ದಿದ್ದೇ ನನಗೆ ಜೀವನದಾಗ ಒಂದು ಎರಡು ಮಂದಿ ಸಿಕ್ಕಾರ, ಉಳಿದೆಲ್ಲ ನನಗೆ ಸಿಕ್ಕಿಲ್ಲ.
ಹಾಂ.
ಹ್ಞೂ
ಇದು ಎಷ್ಟು ಫೂಟ್ನಾಗ?
ಅಲ್ಲಿ ಇಲ್ರಿ, ಇದ್ರ ಒಳಗೆ ಇರ್ತದೆ ಅದು.
ಹಾಂ.
ಹಾಂ ನೋಡ್ರಿ, ಹೀಗೆಲ್ಲ ತಿರುಗಬಾರ್ದು. ಯಾವಾಗಾದರೂ ಏನೋ ಒಂದೇ ಕಡೆ ಅದು ಅದು ಉತ್ತರಕ್ಕೆ ಇರ್ಬೇಕಾಕತಿ. ಏನೋ ನೋಡ್ರಿ, ಹೌದಾ? ಈಗೇನು ಈಗ ಗುರ್ತ ಮಾಡಿರ್ತೀನಿ,
ಹ್ಞೂ
ಹ್ಞೂ
ಇಲ್ಲಿ ಅಮಾವಾಸ್ಯೆ
ಹ್ಞೂ
ಮತ್ತು ಇಲ್ಲಿ ಇಲ್ಲಿ ಒಟ್ಟು ಈ ಜಾಗದಾಗ.
ಈಜಿ ಈಜಿ
ಹಾಂ
ಒಟ್ಟು ಪರಿಶೀಲಿ.
ಈ ಪರಿಸ್ಥಿತಿ ನೋಡ್ರಿ.
ಈಗೇನು ನಕ್ಷೆ ಹಾಕಿರ್ಲ ಅದನ್ನೇ ಫೈನ್ ಮುಟ್ಕೊಂಬಿಟ್ರಿ.
ಈ ಫೈನ್,
ಹ್ಞೂ ಹ್ಞೂ
ಈಗ ಇಲ್ಲಿ ಅಮಾಸಿಗೆ ಏನು ಮಾಡ್ಬೇಕಂದ್ರೆ ಸ್ವಲ್ಪ
ಈ ಪರಿಸ್ಥಿತಿ ಫೈನ್ ನೋಡ್ರಿ.
ಅಮಾವಾಸ್ಯೆ ಹುಣ್ಣಿಮೆಗೆ ಇಲ್ಲಿಗೆ ನನ್ನ ಟೈಮಿಂಗ್ ಇರ್ತದೆ ರೀ.
ಹಾಂ
ಆ ಟೈಮಿನೊಳಗನೆ ಒಂದು ತಾಸ್ನ್ಯಾಗ ಇದು ಪೂಜೆ ಮಾಡ್ಬೇಕಿಲ್ಲ.
ಹಾಂ ನೀವು ಬರ್ಬೇಕೇನ್ರಿ ಇಲ್ಲಿ?
ಹ್ಞೂ ಈ ಏನಿಲ್ಲ, ನಾ ಬರ್ದು ಇಲ್ಲ ನೋಡಿ ನೋಡ್ರಿ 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 ಕಂಟಿನ್ಯೂಸ್ ಹೊಡಿ.
ಬೆಳಗ್ಗೆ
ನೆಗೆಟಿವ್ ಪವರ್ ಫುಲ್ ಅದ ಇದ್ರಾಗ. ನಿಮ್ದು ಯಾವುದೂ ಸಕ್ಸಸ್ಫುಲ್ ಆಗೋದಿಲ್ಲ, ಎಲ್ಲನೂ ಅಡ್ಡ.
ಹೌದು. ಎಸ್ ಎಸ್ ಎಮ್ ಎಸ್ ಮಾಡ್ಬೇಕು.
ಮೂರು ಹುಣ್ಣಿಮೆ ಮೂರು ಅಮಾವಾಸ್ಯೆ. ಈಗ ನೋಡ್ರಿ, ಈಗ ಈ ಉತ್ತರಕ್ಕೆ ಮನಿ ಅದ ನಿಮ್ಮದು. ಹಾಂ, ಬಾಗಿಲ ಉತ್ತರಕ್ಕದ, ಸ್ವಲ್ಪ ನಲ್ವತ್ತೆಂಟು ಅಂಶ ಪೂರ್ವಕ್ಕದ. ಹ್ಞೂ ಇಲ್ಲಿ ನೋಡ್ರಿ, ಈಗ ಕಾಣುತ್ತೆ. ಈಗ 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 ಮಾಡ್ತದ ನೋಡ್ರಿ. ಈಗ ಬರ್ರಿ ನಮ್ಮ ಜೊತೆಗೆ ಬರ್ರಿ, ನೀವು ಗೊತ್ತಾಕೈತೆ. ಹ್ಞೂ ಅಲ್ಲ ನಿಮ್ಗೆ ಗೊತ್ತಾಗ್ಬೇಕಲ್ಲ, ಹೌದಾ? ಹ್ಞೂ ನೋಡ್ರಿ ಹೆಂಗೆ ಹೆಂಗೆ ನಿಂತದ ಹಂಗೆ ನಿಂತದ, ಹೌದಾ? ಹಾಂ, ನಿಮ್ಗೆ ಎಂಟ್ರೆನ್ಸ್ಗೆ ಇರುವುದರಿಂದನೇ ನಿಮಗೆಲ್ಲ ಈ ತೊಂದರೆಗಳನ್ನು ಬರ್ಲಿಕ್ಕೆ ಚಾಲು ಆಗ್ತಾವೆ.
ಫಸ್ಟ್ ಅಂದ್ರೆ
ಹೌದು, ಇನ್ನೂವರೆಗೆ ಯಾರೂ ಬಂದಿಲ್ಲ. ನಾನು ಒಂದು ಒಳಗ ಹಂತಲ್ಲೇನ ಸಿಕ್ಕಾವ ನನಗೆ. ಫಸ್ಟ್ ಒಂದು ಕೂಡ ಗರ್ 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 ಅಂತ
ನೀವು ಹೇಳ್ತೀರಿ ಒಳಗೆ ಹೋಗೋಣ ಮೊದಲು ಅವ್ರಿಗೆ ಕಳಿಸ್ತಿದ್ದಂತ ಅದ್ನೆಲ್ರಿ ಬರ್ನ ನಿಮ್ಗೆ ಆ ಕಡೆ ಈ ಕಡೆ ಇಲ್ಲ.
ನಮಗೆ ಫಸ್ಟ್ ಸ್ಟಾರ್ಟಿಂಗಿಂದ ನಾವು ಅಲ್ಲಿಂದ ತೊಗೊಂಬರ್ತೀವ್ರಿ ಮೊದಲ.
ಹೌದು.
ಅಲ್ಲೊಂದು ಕೂಡಲೇನ ಗರ್ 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 ಅನ್ನಕತ್ ಬಿಡ್ತು, ಅರೆ ರೇ ಅಂತ ನೀವು. ಈಗ ನೋಡ್ರಿ ಬೇಕಂದು ನಿಮ್ಮ ನಿಮ್ಮ ಕೈಯಾಗ ಬೇಕಾ ಹಿಡ್ಕೊಂಡು ಹೋಗ್ರಿ ನೀವು, ನಾ ತೋರಿಸ್ತೀನಿ. ಅಂದ್ರೆ ನಾವು ಏನಾಗಿರ್ತದ, ಭೂತ ಪ್ರೇತಗಳ ವಿದ್ಯೆ ಕರಗತ ಮಾಡ್ಕೊಂಡಿರ್ತೀವಿ. ಇದು ನಮ್ಮ ಇದರಲ್ಲಿ ಎಲ್ಲಿ ಭೂತ ಪ್ರೇತದಲ್ಲ ಅದ್ರ ಕನೆಕ್ಷನ್ ಸಂಬಂಧ ಬಿಟ್ಟಿರ್ತದೆ. ಹ್ಞೂ ಇಲ್ಲಿ ಸ್ವಲ್ಪ ಇತ್ತು ನೋಡ್ರಿ. ಹ್ಞೂ ಅಷ್ಟಿಲ್ಲ ಅಷ್ಟಿಲ್ಲ. ಹಾಂ
ದೇವ್ರ ರೂಮ್ ದೇವ್ರ ರೂಮ್
ಹ್ಞೂ ದೇವ್ರ ಮಾಡ್ರಿ. ಹ್ಞೂ ಏನಿರಲ್ಲ.
ಕಿಚನ್ ರೂಮ್.
ಹ್ಞೂ, ಇಷ್ಟೇ ಮನೆ.
ಹಾಂ, ಇಷ್ಟೇ.
ಇವು ಅದು ಪ್ಲಾಟ್ ಅಂದ್ರೆ ಅದು ಪ್ಲಾಟ್ ಇದು ಗಾರ್ಡನ್ ಅಂದರೆ ಆ ಕಡೆ ಮೂರು ಪ್ಲಾಟ್,
ಹ್ಞೂ, ಗಾರ್ಡನ್. ಹಾಂ, ಅದು ಒಂದು ನಿಮ್ಮದೇ, ಮೂರು ನಿಮ್ಮದೇ.
ಟೋಟಲ್ ಇಲ್ಲಿ ಒಂದು ಆರು ಪ್ಲಾಟ್.
ಆರು ಪ್ಲಾಟ್.
ಮನೆ ಕಟ್ಟಿದ್ದಿದೆ, ನೀವು ವಾಸ ಮಾಡೋದಿದೆ. ನಾವು ವಾಸ ವಾಸ ಮಾಡೋದು ಒಂದೇ ನೋಡ್ತೀವಿ ನಾವು.
ಹಾಂ, ಇದೆ.
ಹಾಂ, ನೋಡಿರಿ, ನಿಮಗೆ ಮತ್ತೆ ಇನ್ನೊಮ್ಮೆ ಬೇಕಾ ತೋರಿಸ್ತೀನಿ ಇಲ್ಲಿ ನೋಡ್ರಿ. ಹ್ಞೂ
ಸರಿ, ಅವ್ರ ಆತ್ಮದಿಂತ್ರ ಚೀಡಿ ಚಿಪಾಟಿ ಮಾಡಿ ಬಿಟ್ಟು ಕಳಿಸ್ಯಾರ ಅಂತ ನನಗೊಂದು ಮಾಹಿತಿ ಆದ್ರಿ.
ಹ್ಞೂ ಮಾಡಿಸ್ತಾರೆ ಮಾಡಿಸ್ ಮಾಡಿಸ್ತಾರೆ ಮಾಡಿಸ್ತಾರೆ ಮಾಡಿಸ್ತಾರೆ.
ಅದ್ರ ಅಂದ್ರೆ ನಮ್ಮ ಗುರುಗಳು ಹೇಳಿದ್ರಿ.
ಈಗ ಬಾಣಂತಿ ಕೊಟ್ರೆ ಆ ಆ ಸತ್ತ ವ್ಯಕ್ತಿ ಪುನರ್ಜನ್ಮ ಆಗುವ ತನಕನೂ ಅವ್ರ ಕೈಯಾಗಿರ್ತದೆ.
ಹಾ, ಹೌದು ಹೌದು ಹೌದು.
ಗಂಗಮ್ಮನ ಸತ್ತಿರ್ತಾಳ, ಬಡ ಬಡ ಒಂದು ಪೂಜೆ ಮಾಡ್ತಾರೆ, ಗಂಗಮ್ಮ ಹೋಗಿ ಆ ಜಾಗಕ್ಕೆ ಹೋಗಿ ಅವ್ರ ತೊಂದರೆ ಕೂಡ ಚಾಲು ಮಾಡಿಬಿಡ್ರಿ.
ನನ್ನ ವಿಡಿಯೋದಾಗ ಅದಾವ, ನೀವು ನೋಡ್ರಿ ನೀವು. ಹ್ಞೂ, ಯಾರು ಬಿಟ್ಟಾರ, ಹೆಂಗೆ ಬಿಟ್ಟಾರ
ಅದು ನನಗೆ ಅದೇ ಟ್ಯಾಲಿ ಆಗೋಲಾಗಿತ್ರಿ. ಈಗ ಸದ್ಯ ಇದ ನಂತರ ಕಿತ್ತಿ ಹಾಕೋ ಚಾನ್ಸಸ್ ಅಂದ್ರೆ ಇಲ್ಲ ನನಗೆ.
ಹಾಕಕ್ಕ ಇಲ್ಲ ಇಲ್ಲ ಇಲ್ಲ.
ಬಟ್ ಒಬ್ರು ಏನ್ ಹೇಳ್ತಾರೆ, ಒಬ್ರು ಆತ್ಮ ಹಿಡಿದು ಅದು ಚೀಡಿ ಚಿಪ್ಪಟಿ ಮಾಡಿ ಆತ್ಮ ಕಳಿಸ್ತಾರ ಅಂತ ಹೇಳಿ.
ಹೌದು, ಆತ್ಮ ಆತ್ಮನ ಕಳಿಸ್ತ. ಈಗ ನನ್ನಲ್ಲಿ ವಿಡಿಯೋ ಅದಾವ ನೋಡಿ.
ಅದು ಒಂದ್ ಇನ್ನೊಂದ್ ಇಂತಲ್ಲೇ ಇರ್ಬೇಕು, ಇಂತಲ್ಲೇ ಕೂಡ್ಬೇಕಂತ ಹೇಳಿ ಕಳಿಸಿರ್ತಾರ.
ಹೌದೌದು ಹೌದು, ನಿಮ್ಗೆ ಇಂಥದ್ದೇ ತೊಂದರೆ ಕೊಡ್ಬೇಕು ಅವ್ರಿಗೆ. ನನ್ನಲ್ಲಿ ಒಂದು ಎರಡು ಮೂರು ವಿಡಿಯೋ ಅದಾವ, ನೀವು ಬೇಕಾದ್ರೆ ತೋರಿಸ್ತೀನಿ, ನಿಮ್ಮದ್ರಾಗ ಹಾಕಿ ಕೊಡ್ತೀನಿ, ಅದ್ರಾಗ ನೋಡ್ರಿ ನೀವು. ಹಾಂ ಹಾಂ, ಅವ್ರಿಗೆ ಏನೂ ಆಗಿರೋದಿಲ್ಲ ಪಾಪ, ಹಿಂಗೆ ಮಾಡಿಬಿಡ್ತಾರೆ. ಇದು.